Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನಾ ಅವ್ರ ತಾಯಿನ ಕರ್ಕೊಂಬಂದಿರ್ತಾರೆ ಪೊಲೀಸ್ನವರು. ಆಗ ಸೂರ್ಯ ಮೀನಾ ಹೋದಾಗ ಮಗಳೇ ಅಂತ ಹೇಳಿ ಓಡಿ ಬಂದು ಮೀನನ್ನು ತಪ್ಕೊಂಡು, ನೋಡು ಇವನಿಂದ ಇನ್ನೂ ಏನೇನು ಕಷ್ಟ ಅನುಭವಿಸ್ಬೇಕು ನಾನು ಮಂಜನಿಂದ ಅಂತ ಹೇಳಿದಾಗ, ಅಮ್ಮ ಧೈರ್ಯ ತಂದ್ಕೋ, ಏನೂ ಆಗಲ್ಲ ಅಂತ ಹೇಳಿ ಸಮಾಧಾನ ಮಾಡ್ತಾಳೆ ಭಾಗ್ಯಮ್ಮನಿಗೆ. ಆಗ ಸೂರ್ಯ ಅವರು ಇನ್ಸ್ಪೆಕ್ಟರ್ ಹತ್ರ ಹೋಗಿ, ಸರ್ ಇದ್ಯಾಕೆ ನಮ್ಮ ಅತ್ತೆನ ಅರೆಸ್ಟ್ ಮಾಡಿದ್ದೀರಾ ಅಂದಾಗ, ಹೌದ್ರಿ, ಮಂಜು ಸಿಗೋವರೆಗೂ ಇವ್ರ ಮೇಲೆ ನಾವು ಕಣ್ಣಿಟ್ಟಿರಲೇಬೇಕು, ಇವರು ಆ ಕಳ್ತನದಲ್ಲಿ ಭಾಗಿಯಾಗಿದ್ದಾರೆ ಅಂತಲೇ ಅನಿಸುತ್ತೆ, ಮಂಜು ಸಿಗೋವರೆಗೂ ಇವ್ರನ್ನಂತೂ ನಾವು ಹೊರಗಡೆ ಕಳಿಸಲ್ಲ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಸೂರ್ಯ ಮೀನಾ ಹೇಗಾದರೂ ಮಾಡಿ ಮಂಜುನ ಕಾಪಾಡಲೇಬೇಕು ಅಂತ ಹೇಳಿ ಲಾಯರ್ ಹತ್ರ ಹೋಗ್ತಾರೆ. ಲಾಯರ್ ಅವ್ರ ಹತ್ರ ಬಂದು ಸರ್ ನಮಸ್ಕಾರ ಅಂತ ಹೇಳಿ ಮೀನಾ ಸೂರ್ಯ ಹೇಳಿದಾಗ, ನಮಸ್ಕಾರ ಹೇಳಿ ಅಂದಾಗ, ಸರ್ ಅದೇ ನನ್ನ ತಮ್ಮ ಅಂದಾಗ, ಓ ಮಂಜು ಗೊತ್ತಾಯಿತು ಬಿಡಿ, ನೀವು ಮಂಜು ಬಗ್ಗೆ ಎಲ್ಲ ಮಾತಾಡೋಕ್ಕೆ ಬಂದಿದ್ದು, ನಾನು ಮಂಜು ಅವರನ್ನು ಕಾಪಾಡ್ತೀನಿ, ನೀವು ಏನು ಯೋಚನೆ ಮಾಡಬೇಡಿ ಅಂತ ಹೇಳಿ ಲಾಯರ್ ಹೇಳಿದ್ದಕ್ಕೆ ಈ ಕಡೆ ಮೀನಾ ಅವರು ತುಂಬ ಖುಷಿ ಆಗ್ತಾಳೆ. ನನ್ನ ತಮ್ಮ ಹೊರಗಡೆ ಬರ್ತಾನೆ, ಈ ಆರೋಪದಿಂದ ಮುಕ್ತನಾಗ್ಬೋದು ಅಂತ ಹೇಳಿ ಹೇಳ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ಮಹಾ ತಿರುವು ಪಡೆಯುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.